Oh. <laughs> ಮುಖಾಂತರ ಅಲ್ಪ ಸುಳ್ಳು ಸಾಧ್ಯ ಅಲ್ಲ ಆಮೇಲೆ ನಿರಂತರವಾಗಿ ಪತ್ರಿಕೆಯನ್ನು ಪ್ರಕಟಿಸಿದ್ದೀವಿ ಅಂತ ಸಹೋದರರು ಏನು ಹೇಳಿ ನೋಡಿದರೆ ಅವರು ವರದಿಗಳನ್ನ ಬಹಳ ಅಚ್ಚುಕಟ್ಟಾಗಿ ಮತ್ತು ಎಫೆಕ್ಟಿವ್ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಬಹಳ ಇದೆ ತಥಾಗಥ ಗೌತಮ ಬುದ್ಧ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮ ಇದರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ನಿಮ್ಮ ಪತ್ರಿಕೆ ಏನು ಬಂದರೂ ಕೂಡ ನೀವು ಸಂವಿಧಾನದ ಅಡಿಯಲ್ಲಿ ನಿಮ್ಮನ್ನ ನೀವು ನಿಮ್ಮ ಪತ್ರಿಕೆಯನ್ನು ನೀವು ಸಮತ್ಸಿಕೋದಕ್ಕೆ ಅವಕಾಶ ಆಗಿದೆ ಸಂವಿಧಾನದ ಹತ್ತೊಂಬತ್ತರಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ವಾಕ್ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ ಬರಹದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ ಸಂಪೂರ್ಣ ಬಳಸ್ಕೊಂಡಿದ್ರಿ ಅದ್ರ ಅವ್ರ ಫೋಟೋ ಕೂಡ ನೀವು ಇಡಬೇಕಾಗಿತ್ತು ಇಲ್ಲಿ ಟೌನ್ ಹಾಲಲ್ಲಿ ಒಂದು ಕಡೆ ಗಾಂಧಿ ಹಾಕಿದ್ದಾರೆ ಮಹಾರಾಜರು ಹಾಕಿದ್ದಾರೆ ನೆಹರು ಹಾಕಿದ್ದಾರೆ ಆದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಲ್ಲ ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ ತೌನಾಲಲ್ಲಿ ಇಂಥ ಇಷ್ಟು ಚಳುವಳಿ ನಡೆದಂತಹ ಮೊದಲನೇ ರಾಜ್ಯ ಇದು ಈ ರಾಜ್ಯದ ಒಂದು ಮೈಸೂರು ಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೋ ಒಂದು ರೀತಿ ಕಾಣೆ ಆಗ್ತಾ ಇದೆ ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇದೆ ನೋಡಿ ಈಗ ಕನ್ನಡ ರಾಜ್ಯೋತ್ಸವನ್ನ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಡಂಗೂರ ಪತ್ರಿಕೆಯ ಬಳಗ ಅನೇಕ ಜನರನ್ನ ಸನ್ಮಾನ ಮಾಡಿದೆ ಆದ್ದರಿಂದ ಕನ್ನಡದ ಹಿರಿಮೆಯ ಬಗ್ಗೆ ಮಾತಾಡಬೇಕಲ್ಲ ನಾವೇ ತಿಳಿಸ್ಕೊಡ್ಬೇಕಲ್ಲ ಇಡೀ ಪ್ರಪಂಚದಲ್ಲಿ ಹತ್ತು ಸಾವಿರ ವರ್ಷಗಳ ಹಿಂದೆ ಇಡೀ ಪ್ರಪಂಚದಲ್ಲಿ ಹತ್ತು ಸಾವಿರದ ವರ್ಷಗಳ ಹಿಂದೆ ಹತ್ತು ದಶಲಕ್ಷ ಜನರಿದ್ರು ಹನ್ನೆರಡು ಸಾವಿರ ಭಾಷೆಗಳಿತ್ತು ಇಡೀ ಪ್ರಪಂಚದಲ್ಲಿ ಪ್ರಪ್ರಥಮ ಭಾಷೆ ಅಂದ್ರೆ ಚೈನೀಸ್ ಭಾಷೆ ಎರಡನೇ ಸ್ಥಾನದಲ್ಲಿ ಇಂಗ್ಲಿಶು ಅದು ಐವತ್ತು ಕೋಟಿ ಜನ ಮಾತಾಡುವಂಥ ಭಾಷೆ ಪ್ರಪಂಚದಲ್ಲಿ ಇನ್ನು ಮೂರನೇ ಭಾಷೆ ನಲವತ್ತೊಂಬತ್ತು ಕೋಟಿ ಜನ ಭಾಷೆ ಮಾತಾಡೋ ಹಿಂದಿ ಭಾಷೆ ಅದು ಮೂರನೇ ಸ್ಥಾನ ಇನ್ನು ನಾಲ್ಕನೇ ಸ್ಥಾನದಲ್ಲಿ ಕನ್ನಡ ಭಾಷೆ ಇಂಥ ಅನೇಕ ಭಾಷೆಗಳು ಸ್ಥಾನಗಳಿದ್ದಾವೆ ಕನ್ನಡ ಭಾಷೆ ಐದು ಕೋಟಿ ಜನ ಮಾತನಾಡ್ತಾರೆ ಕರ್ನಾಟಕದಲ್ಲಿ ಅದರಲ್ಲಿ ತೊಂಬತ್ತೊಂದು ಲಕ್ಷ ಜನ ಎರಡು ಭಾಷೆಯನ್ನು ಮಾತಾಡೋರು ಬಳಸ್ತಾರೆ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ ಏಳು ಜ್ಞಾನಪೀಠ ಪ್ರಶಸ್ತಿಯನ್ನು ಕನ್ನಡ ಭಾಷೆಯಲ್ಲಿ ಬೆಟ್ಟಿಸಿದ್ದಾರೆ ಶಾಸ್ತ್ರೀಯ ಸ್ಥಾನಮಾನ ಕೂಡ ಕನ್ನಡ ಭಾಷೆಗೆ ಸಿಕ್ಕಿದೆ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಏಕೀಕರಣ ಆಯಿತಲ್ಲ ಕರ್ನಾಟಕ ಮೈಸೂರು ರಾಜ್ಯ ಉದಯವಾಯಿತು ಸಾವಿರದ ಒಂಬೈನೂರ ಎಪ್ಪತ್ತೈದು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ರಾಜ್ಯವನ್ನು ಮಾಡಿ ಕನ್ನಡ ಭಾಷೆಯನ್ನು ಪ್ರಪ್ರಥಮ ಭಾಷೆಯನ್ನು ಮಾಡಿದಂಥವ್ರು ದೇವರಾಜಸು ಅಲ್ಲಿಂದ ಮೂರು ವರ್ಷಗಳ ಹಿಂದಕ್ಕೆ ಅಂದ್ರೆ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಏಕೀಕರಣದ ಬಗ್ಗೆ ಅನೇಕ ಹೋರಾಟಗಳು ನಡೆದಿದ್ದಾವೆ ಸಹಸ್ರಾರು ಜನರುಗಳು ಹೋರಾಟವನ್ನ ಮಾಡಿದ್ದಾರೆ ಇದನ್ನ ಕನ್ನಡ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದ್ರ ಜೊತೆಗೆ ನಾವು ಇಲ್ಲಿ ಪತ್ರಿಕಾ ಮಾಧ್ಯಮಗಳು ಏನು ಬರೀತಾ ಇದೀವಿ ಮತ್ತೊಂದು ವಿಚಾರಗಳನ್ನು ನಾವು ತಿಳ್ಕೊಬೇಕಾಗಿದೆ ಇಲ್ಲಿ ತ್ರಿಭಾಷಾ ಸೂತ್ರವನ್ನ ಕೇಂದ್ರ ಸರ್ಕಾರ ಏನ್ ಮಾಡಿದೆ ಹಿಂದಿಯನ್ನ ಪ್ರಥಮ ಭಾಷೆಯ ಭಾಷೆ ಅಂತ ಹೇಳಿ ನೂತನ ಶಿಕ್ಷಣ ಪದ್ಧತಿಯನ್ನು ಮಾಡಿ ಹಿಂದಿಯನ್ನ ಮೂರು ಭಾಷೆಯ ಕಲಿಯಲೇಬೇಕು ಅಂತ ಏನ್ ಮಾಡಿದೆ ಅದ್ರ ಬಗ್ಗೆ ಹೋರಾಟ ಮಾಡಿದೆ ಹೋದ್ರೆ ಕನ್ನಡ ಉಳಿಯಲ್ಲ ಈಗಾಗಲೇ ಪಾಟೀಲ್ ಪುಟ್ಟಪ್ಪನವರು ಅಳಿಯುವ ಇಪ್ಪತ್ತೆಂಟು ಭಾಷೆಗಳಲ್ಲಿ ಕನ್ನಡ ಇಪ್ಪತ್ತೆಂಟನೇ ಸ್ಥಾನದಲ್ಲಿದೆ ಅಂತ ಪಾಟೀಲ್ ಪುಟ್ಟನವರು ಹೇಳ್ತಾರೆ ಇದನ್ನು ಹೇಳೋ ಮೂಲಕ ಪತ್ರಿಕೆಗಳು ಬರೆಯುವಾಗ ಈ ದೇಶದಲ್ಲಿ ದೇಶದಲ್ಲಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆಯನ್ನು ಕೂಡ ಬರಿಬೇಕಾಗ್ತದೆ ಈಗಾಗಲೇ ಡಂಗೂರ ಪತ್ರಿಕೆ ಅದರಲ್ಲಿ ಪ್ರಥಮ ಸ್ಥಾನಗಳನ್ನು ಸಾಮಾಜಿಕ ಅಸಮಾನತೆಯನ್ನ ರಾಜಕೀಯ ಅಸಮಾನಮಾನತೆಯನ್ನು ಶೈಕ್ಷಣಿಕ ಅಸಮಾನತೆಯನ್ನ ಹೋಗಿದೆ ನಾನು ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಾವಿರದ ಒಂಬೈನೂರ ಎಂಟರಲ್ಲಿ ತಮಿಳುನಾಡಿನ ಬ್ರಿಟಿಷ್ ಕೌನ್ಸಿಲ್ ದುರ್ಬಲ ವರ್ಗದವರು ದೇವಸ್ಥಾನ ಮಾಡೋದಕ್ಕೆ ನೈತಿಕ ಹಕ್ಕಿಲ್ಲ ಅಂತ ಹೇಳಿ ತೀರ್ಪನ್ನು ಕೋರ್ಟೆ ಕೊಡ್ಕೊಂಡಿರುವ ತೀರ್ಪುಗಳು ಪ್ರತಿ ನಮ್ಮ ಇನ್ ಕೈಲಿಯೂರ ಎಂಬತ್ ಮೂರಲ್ಲಿ ಬಾಂಬೆ ಹೈಕೋರ್ಟ್ ಪರಿಶಿಷ್ಟ ಜಾತಿಯವರು ದೇವಸ್ಥಾನ ಪ್ರವೇಶ ಮಾಡಕ್ಕೆ ಮಾಡಂಗಿಲ್ಲ ಅದೇ ಬ್ರಿಟಿಷ್ ಕೌನ್ಸಿಲ್ ತಮಿಳುನಾಡಿನಲ್ಲಿ ನಾಡನ್ ಮಹಿಳೆಯ ನಾಡನ್ ಜನ ದುರ್ಬಲ ಮಹಿಳೆಯವರು ಮೇಲುಡುಗೆಯನ್ನ ತೊಡಂಗಿಲ್ಲ ಅಂತ ಹೇಳಿ ತೀರ್ಪನ್ನ ನಾವು ನೋಡ್ತೇವೆ ಈ ನೆಲದ ಕಾನೂನುಗಳಲ್ಲಿ ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಾಗಪುರದಲ್ಲಿ ಕೋಟೆಗೆ ತೀರ್ಪನ್ನ ಕೊಡುತ್ತದೆ ಪರಿಶಿಷ್ಟ ಜಾತಿ ಅವರು ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಇದನ್ನೆಲ್ಲನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಿಷೇಧ ಮಾಡುತ್ತಾರೆ ಒನ್ ನೋಟ್ ಒನ್ ವ್ಯಾಲ್ಯೂ ಒನ್ ಮ್ಯಾನ್ ಒಬ್ಬ ಮನುಷ್ಯನಿಗೆ ಒಂದೇ ಓಟ್ ಒಂದೇ ಮೌಲ್ಯ ಒಂದೇ ಘನತೆ ಅಂತ ಮಾಡಿದಂತ ಏಕೈಕ ಅತ್ಯಂತ ಮಾನ್ವೀತೆ ಮನುಷ್ಯ ಈ ನಾಡಿನಲ್ಲಿ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ತಿಳ್ಕೋಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮತ್ತಿ ಉತ್ಸಾ ಹೋಗಿದ್ರೆ ನೆಲದಲ್ಲಿ ನಾವು ಇದುವರೆಗೂ ಕೂಡ ಬಟ್ಟೆ ತೊಡಕಾ ಹಾತಿರ್ಲಿಲ್ಲ ಐ ಎಸ್ ಐ ಪಿ ಎಸ್ ಮಾಡಕ್ ಜಡ್ಜ್ಗಳು ಹಾಕಿರ್ಲಿಲ್ಲ ಪ್ರಾಣಿ ಪ್ರಾಯವಾದಂತ ಜೀವನ ನಡೆಸಬೇಕಾಗಿತ್ತು ನಾವು ಇಂಥ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳು ಅಸಮಾನತೆಯ ಬಗ್ಗೆ ಬೆಳಕನ್ನ ಚೆಲ್ಲಬೇಕಾಗಿದೆ ಸಮಾನತೆಯ ಬಗ್ಗೆ ಬೆಳಕನ್ನೇ ಚೆಲ್ಲಬೇಕಾಗಿದೆ ನಾಡಿನ ಮೂಲ ವಿಷಯಗಳನ್ನ ಶೋಷಣೆ ಮಾಡೋದರ ಬಗ್ಗೆ ನಾವು ಬೆಳಕನ್ನ ಚೆಲ್ಲಬೇಕಾಗಿದೆ ಈಗ ಮಹಾರಾಣಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಮಹಾರಾಜ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಮಹಾರಾಣಿ ಮಹಾರಾಜ ಮಾಡಿದ ಯಾರು ನಮ್ಮ ಶ್ರೀಮಂತ ನನ್ನ ತವರು ತವರು ಮನೆಯ ತಾಲೂಕಿನ ಪಕ್ಕದ ಗ್ರಾಮದ ನಿಂಗೇಗೌಡ ಸುಮಾರು ಹದಿನೈದು ವರ್ಷಕ್ಕೂ ಹಿಂದೆನೆ ಬಡ ಹತ್ರದಿಂದ ನಿಂಗೇಗೌಡರವರ ಒಂದು ಆಲೋಚನೆ ಚಟುವಟಿಕೆ ಅವರ ಕೆಲಸ ಕಾರ್ಯಗಳನ್ನ ನಾವು ಗಮನಿಸ್ಕೊಂಡು ಬಂದಿದ್ವಿ ಕಳೆದ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು ಅವರು ಆ ಸಮಯದಲ್ಲಿ ನನಗೆ ಬರೋದಕ್ಕಾಗಿರಲಿಲ್ಲ ಮತ್ತೆ ಈ ಸಲ ಹದಿನೈದನೇ ವರ್ಷಕ್ಕಾದ್ರೂ ನೀವು ಬರಬಹುದಾ ಅಂತೇಳಿ ಬಹಳ ಒತ್ತಡ ಮಾಡಿದ್ರು ಅಷ್ಟೊಂದು ಒತ್ತಡ ಮಾಡಿ ಕರೆಸ್ಕೊಂಡು ಬರುವಂತದ್ದಲ್ಲ ಆದ್ರೆ ನನಗೆ ಎರಡು ದಿನದ ಮಹಿಳಾ ಒಕ್ಕೂಟದ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಎರಡು ದಿನದ ಕಾರ್ಯಾಗಾರ ಇತ್ತು ಇವತ್ತು ಮತ್ತೆ ನಾಳೆ ಆದ್ರೂ ಹತ್ತನೇ ವರ್ಷದ್ದಕ್ಕೂ ಕರೆದು ಮತ್ತು ಹದಿನೈದನೇ ವರ್ಷದ್ದಕ್ಕೂ ಕರೆಯುವಂಥ ಒಂದು ವಿಶ್ವಾಸ ಮತ್ತು ಅವರ ಆಮಂತ್ರಣಕ್ಕೆ ತುಂಬ ಗೌರವ ಕೊಟ್ಟು ಮತ್ತು ಇಡೀ ಸಮಾಜದಲ್ಲಿ ಪತ್ರಿಕಾ ರಂಗದ ಒಂದು ಜವಾಬ್ದಾರಿ ಅದರ ಒಂದು ಕೆಲಸ ಎಷ್ಟು ಇರಬೇಕು ಎಷ್ಟು ಇದೆ ಅನ್ನೋದ್ರ ಬಗ್ಗೆ ಒಂದು ಎರಡು ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೋಸ್ಕರ ನಾನು ಈ ಸಭೆಗೆ ಬಂದಿದ್ದೀನಿ ಡಂಗೂರ ಪತ್ರಿಕೆ ಮೊದಲು ಅವರು ಶ್ರೀರಂಗಪಟ್ಟಣದಲ್ಲಿ ವಾಸ ಮಾಡಿದ್ದಾಗ ಮಂಡ್ಯದಲ್ಲಿ ಓಡಾಡುವಾಗ ಅವರು ಬೇರೆಯವರೆಲ್ಲ ಪತ್ರಿಕೋದ್ಯಮ ಪತ್ರಿಕಾ ರಂಗ ಮತ್ತು ಹೇಗೆ ಬೆಳೆಯೋದು ಎಷ್ಟು ಬೆಳೆಯೋದು ಎಷ್ಟೆಲ್ಲ ಬೆಳೆದಿದೆ ಹೀಗೆಲ್ಲ ಬಹಳಷ್ಟು ಪ್ರಚಾರ ಮತ್ತು ಅದರದೇ ಆದ ಒಂದು ಶೈಲಿಯನ್ನು ನಾವು ಗಮನಿಸ್ತೀವಿ ಆದರೆ ನಿಂಗೆ ಕೊಡ್ರೂ ಮಾತ್ರ ನಿಜವಾಗ್ಲೂ ಅವರು ಪತ್ರಕರ್ತರ ಅಥವಾ ಇಷ್ಟೊಂದು ಹದಿನೈದು ವರ್ಷ ಅವರು ಹೆಜ್ಜೆ ಇಟ್ಟಿದಾರ ಇಷ್ಟೆಲ್ಲ ಕೆಲಸ ಮಾಡಿದಾರಾ ಅಂತಂದರೆ ಅವರ ಸರಳತೆಯಲ್ಲಿ ಅದು ಯಾವುದು ಕಾಣೋದೇ ಇಲ್ಲ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ತಮ್ಮ ಅಭಿಪ್ರಾಯವನ್ನು ತೆರೆದ ಮನಸ್ಸಿನಿಂದ ಪತ್ರಿಕೆಯ ಮೂಲಕ ಸಮಾಜಕ್ಕೆ ತಲುಪಿಸುವ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ ಮುಂದೇನೂ ಕೂಡ ಅವರು ಇದೇ ದಾರಿನಲ್ಲಿ ಮುಂದುವರಿಲಿ ಯಶಸ್ಸಾಗಲಿ ಮತ್ತು ವಾಸ್ತವ ವಿಚಾರವನ್ನು ಯಾವ ಪರ ವಿರೋಧ ಇಲ್ಲದೆ ಯಾಕೆಂದರೆ ಇವತ್ತು ಆಡಳಿತ ಕೂಡ ಸರ್ಕಾರದ ವ್ಯವಸ್ಥೆಗಳಲ್ಲಿ ನಾವು ನೋಡ್ತೀವಲ್ಲ ಯಾವುದೇ ಪಕ್ಷ ಆಗಲಿ ಅದು ಯಾವುದೇ ರಾಜಕೀಯ ಪಕ್ಷ ಆಗಲಿ ವ್ಯಕ್ತಿ ಆಗಲಿ ವಿರೋಧ ಪಕ್ಷ ಆಗಲಿ ಆಡಳಿತ ಪಕ್ಷ ಆಗಲಿ ಇಡೀ ಸಮಾಜವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಸೂತ್ರದ ಗೊಂಬೆ ಆಡಿಸಿ ಇಡೀ ಕರ್ನಾಟಕದ ಆರೂವರೆ ಕೋಟಿ ಜನವನ್ನ ನಿಯಂತ್ರಣ ಮಾಡ್ತಾ ಹೋಗ್ತಾ ಇರೋದು ಆಡಳಿತ ವ್ಯವಸ್ಥೆ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಅದೇ ರೀತಿ ಪತ್ರಿಕಾಂಗ ಇದಿಷ್ಟು ಕೂಡ ಈ ಸಮಾಜವನ್ನ ನಡೆಸ್ಕೊಂಡು ಅಭಿವೃದ್ಧಿ ಪಡಿಸ್ಕೊಂಡು ಎಚ್ಚರಿಸಿಕೊಂಡು ತಗೊಂಡೋಗ್ಬೇಕಾದಂತ ಅಂಗಗಳು ಇದರಲ್ಲಿ ಶಾಸಕಾಂಗ ಮತ್ತೆ ಕಾರ್ಯಾಂಗ ಎರಡನ್ನೂ ಇಲ್ಲಿರುವ ಪ್ರಜ್ಞಾವಂತರು ಹತ್ರದಿಂದ ನೋಡಿದ್ದೀರಾ ಅಂತ ನನಗೆ ಗೊತ್ತಿದೆ ಹಾಗಾದ್ರೆ ನ್ಯಾಯಾಂಗ ಇದೆಯಲ್ಲ ನ್ಯಾಯಾಂಗವಾದ ಒಂದು ನಡೆಯನ್ನು ಕೂಡ ಇವತ್ತು ಪ್ರಶ್ನಿಸುವ ಅನುಮಾನಿಸುವ ಮತ್ತೆ ಹೌದಾ ಹೀಗ ಹಾಗಾದ್ರೆ ಹೇಗೆ ಅನ್ನುವ ಒಂದು ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡೋ ರೀತಿ ಕೂಡ ನಡೀತಾ ಇದೆ ಅಪರೂಪಕ್ಕೊಮ್ಮೆ ನ್ಯಾಯಾಂಗದ ನ್ಯಾಯಾಂಗ ಇಲ್ಲ ಅಂತಿದ್ದರೆ ನಾವು ಬದುಕೆ ಆಗ್ತಿರ್ಲಿಲ್ವೇನೋ ಈ ಸಮಾಜದಲ್ಲಿ ಎನ್ನುವ ಒಂದು ನಂಬಿಕೆ ನಮ್ಮ ಮುಂದೆ ಇದೆ ಇನ್ನು ಪತ್ರಿಕಾ ರಂಗ ಅದ್ರ ಬಗ್ಗೆ ಮಾತಾಡಲೇಬೇಕಾಗುತ್ತೆ ನಲವತ್ತು ವರ್ಷ ಆಗಿದೆ ನಾನು ಹೊರ ಸಮಾಜಕ್ಕೆ ಬಂದು ಕುಟುಂಬದಿಂದ ಹೋರಾಟಕ್ಕೆ ಸಂಘಟನೆಗೆ ಬಂದು ನಲವತ್ತು ವರ್ಷದಿಂದ ಇಡೀ ಸಮಾಜದ ಎಲ್ಲ ಅಂಕು ಡೊಂಕುಗಳನ್ನು ಸಮಸ್ಯೆಗಳನ್ನು ನೋವನ್ನು ಮತ್ತೆ ಅದರಲ್ಲಿ ಹೋರಾಟವನ್ನು ಹೋರಾಟದ ಮೂಲಕ ಸಿಕ್ಕಂಥ ಪ್ರತಿಫಲಗಳನ್ನು ನಾನು ಹತ್ರದಿಂದ ಬಂದವರು ಅದರಿಂದ ಒಂದು ಅನುಭವದ ಮಾತು ಏನು ಹೇಳ್ತೀನಿ ಅಂದರೆ ಪತ್ರಿಕಾ ರಂಗ ಇನ್ನು ಬಹಳಷ್ಟು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಈ ದೇಶವನ್ನ ರಾಜ್ಯವನ್ನು ಉಳಿಸುವ ಕಟ್ಟುವ ಬೆಳೆಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ ಇದು ಮಾತ್ರ ಎಲ್ಲಿ ಹೇಗೆ ಏನಂತ ಅಂತ ಕೇಳಿದ್ರು ನಾನು ಮಾತನಾಡಬಲ್ಲೇ ನಾನು ಬಹಳ ಹತ್ತಿರದಿಂದ ಅದನ್ನು ಹೇಳ್ತಾ ಇದ್ದೀನಿ ಆದರೂ ಅದು ಬಹಳ ಅನಿವಾರ್ಯ ಪತ್ರಿಕಾರಂಗ ಬಹಳ ಅನಿವಾರ್ಯ ಯಾಕೆಂದ್ರೆ ದೃಶ್ಯ ಮಾಧ್ಯಮ ಇದೆಯಲ್ಲ ಟಿ ವಿ ಮತ್ತೆ ಮೊಬೈಲು ಈ ತರದ ತಂತ್ರಜ್ಞಾನಗಳ ಮೂಲಕ ನಾವು ನೋಡುವಂಥದ್ದು ಅದೆಲ್ಲವನ್ನು ಮೀರಿ ಪತ್ರಿಕಾ ರಂಗ ಪತ್ರಿಕೆಗಳ ಮೂಲಕ ನಾವು ಮಾಧ್ಯಮದ ಮೂಲಕ ಹೋಗುವಾಗ ಅಲ್ಲಿ ಬರುವಂತ ವಿಷಯಗಳಿದೆಯಲ್ಲ ಅದು ಯಾವತ್ತು ಮನಸ್ಸಿನಿಂದ ಮರೆಯಾಗೋದೇ ಇಲ್ಲ ಯಾಕೆಂದ್ರೆ ಒಂದು ಓದುವನ್ನ ನಾವು ತಗೊಂಡ್ರೆ ಪೇಪರ್ನ ಹೀಗೆ ನಾವು ಒಂದು ವಿಷಯ ಮಾತ್ರ ಓದ್ಬಿಟ್ಟು ಪಕ್ಕಕ್ಕಿಡಲ್ಲ ಪಕ್ಕದಕ್ಕೂ ಕಂಡುಬಿಡ್ತೀವಿ ಮತ್ತೆ ಪುಟ ತಿರುಗಿಸ್ತೀವಿ ಓದ್ಬಿಟ್ಟು ಮತ್ತೆ ಮಧ್ಯಾಹ್ನ ಒಂದ್ಸಲ ಅಥವಾ ಸಂಜೆ ಒಂದ್ಸಲ ಎತ್ತಿಡುವಾಗ ಒಂದ್ಸಲ ನಾವು ನೋಡ್ತೀವಿ ದಾಖಲೆಗಳನ್ನ ಅದನ್ನ ನಾವು ಪೇಪರ್ ಕಟ್ಟಿಂಗ್ಸ್ ಅಂತೀವಿ ಪತ್ರಿಕೆನಲ್ಲಿ ಬಂದಿದ್ದನ್ನು ಕಟ್ ಮಾಡ್ತೀವಿ ಇಟ್ಕೊಳ್ತೀವಿ ದಾಖಲೆ ಆಗುತ್ತೆ ಅದೇ ಮುಂದೆ ಒಂದು ದಾರಿತ ಆಗುತ್ತೆ ಹಾಗಾಗಿ ಈ ಪತ್ರಿಕಾ ರಂಗ ಇಡೀ ಸಮಾಜದ ಅತ್ಯುನ್ನತ ಸ್ಥಾನದಲ್ಲಿ ನಿಂತು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದೆ ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಮರ್ಶೆಯ ಮೂಲಕ ಸಮಾಜಕ್ಕೆ ಕಣ್ತರಿಸುವ ಕೆಲಸವನ್ನು ಮಾಡಬೇಕಾಗುತ್ತೆ ವಿಮರ್ಶೆ ಅಂದರೆ ಸ್ವಂತವಾಗಿ ಆಲೋಚನೆ ಮಾಡಬೇಕು ಸಂಪಾದಕರು ಪತ್ರಿಕೆ ನಡೆಸುವಂಥವ್ರು ಚೆನ್ನೈಗೌಡ್ರೆ ಸಾರಿ ಗೌಡ್ರೆ ಪತ್ರಿಕೆ ನಡೆಸ್ತಕ್ಕಂಥವ್ರು ನೋಡಿ ಒಂದು ಘಟನೆ ನಡೆಯುತ್ತೆ ಅದು ಒಂದು ವಿಡಿಯೋ ಬರುತ್ತೆ ಅಥವಾ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಸಂಘ ಸಂಸ್ಥೆಗಳು ಎಲ್ಲರೂ ಹೋಗ್ತೀವಿ ಆದರೆ ಅದನ್ನ ಪತ್ರಿಕೆಯಲ್ಲಿ ನಾವು ಬಿಂಬಿಸುವಾಗ ವಾಸ್ತವಿಕವನ್ನೂ ಹಾಕಬೇಕು ನೋಡಿದ್ದು ಹಾಕ್ಬೇಕು ಕೇಳಿದ್ದು ಹಾಕ್ಬೇಕು ಆದ್ರೆ ಸ್ವಂತವಾಗಿ ಘಟನೆ ಬಗ್ಗೆ ವೈಯಕ್ತಿಕ ನಿಲುವನ್ನ ಪ್ರಕಟಿಸ್ಬೇಕು ಅದು ಪತ್ರಿಕಾ ಧರ್ಮ ಅದನ್ನ ಮಾಡಬೇಕಾದವರು ಸಂಪಾದಕರು ಇದಿಷ್ಟನ್ನ ನಾನು ಆ ಪತ್ರಿಕಾ ವಲಯದಿಂದ ನಿರೀಕ್ಷೆ ಮಾಡ್ತಾ ನಮ್ಗೆಲ್ಲ ವೇದಿಕೆನಲ್ಲಿ ಹತ್ತು ಗಂಟೆ ಅಂತ ಹೇಳಿದ್ರೆ ಆಮೇಲೆ ಹತ್ತು ಮೂವತ್ತಾಯ್ತಾ ನಾವು ರಾಜಿ ಮಾಡಿಕೊಳ್ಳುವ ಸ್ವಭಾವದವ್ರು ಆಗ್ಬಿಟ್ರೆ ತಪ್ಪಾಗುತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ನಾವೆಲ್ಲ ಬಹಳ ಇನ್ನು ಕೇಳ್ಬೇಕು ಇನ್ನೂ ತಿಳ್ಕೊಬೇಕು ಇನ್ನೂ ಓದಬೇಕು ಅವ್ರ ದಾರಿನಲ್ಲಿ ಓದ್ಬೇಕು ಅಂತ ಮಾರ್ಗದರ್ಶನವಾಗಿಯೇ ಅವರ ಸಂವಿಧಾನವನ್ನ ಇಟ್ಕೊಂಡು ನಡೀತಾ ಇರೋರು ಗಾಂಧಿಯವರ ಸತ್ಯ ಅಹಿಂಸೆ ಸರಳತೆ ತ್ಯಾಗ ಅದು ಸ್ವಾತಂತ್ರ್ಯಕ್ಕಾಗಿ ಮಾಡಿದ್ದು ಅದಕ್ಕಿಂತ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ವಚನ ಸಾಹಿತ್ಯದ ಮೂಲಕ ಹೋರಾಟದ ಕ್ರಾಂತಿಯನ್ನೇ ನಾವು ಹತ್ತಿರದಿಂದ ಬಲ್ಲವರು ನೋಡಿದವರು ಕೇಳಿದವರು ನೋಡಿಲ್ಲ ಕೇಳದವರು ಓದಿದವರು ಆದ್ರೆ ಇವತ್ತು ಸಮಯ ಪಾಲನೆ ಇದೆಯಲ್ಲ ಅದನ್ನು ನಾವು ಒಂದಿಷ್ಟು ಜೀವನಕ್ಕೆ ಅಳವಡಿಸಿಕೊಳ್ಳೇ ಇದರಲ್ಲಿ ರಾಜಿ ಸತ್ಯ ಘಟನೆಗಳ ಸಂಗತಿಗಳ ಮೂರ ಪತ್ರಿಕೆ ಮಾಸ ಪತ್ರಿಕೆ ಅದರ ಹದಿನೈದನೇ ವರ್ಷದ ವಾರ್ತಿಕೋಶ ಶುಭಾಶಯಗಳನ್ನು ಕೊಡ್ತೀವಿ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ ಹಾಗಾಗಿ ಆ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಹೇಳಂ ಅಂತ ನನ್ನ ಹತ್ರ ಹೇಳಿದ್ರು ನಾನು ತುಂಬ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬ ಸಂತೋಷ ಮೈಸೂರು ನನ್ನ ತವರು ಮನೆ ನನ್ನ ವಿದ್ಯಾಭ್ಯಾಸ ಇಲ್ಲೇ ಹಾಗೆ ಜೆ ಎಸ್ ಎಸ್ ಸ್ಕೂಲ್ನಲ್ಲಿ ಮಹಾರಾಣಿ ಕಾಲೇಜಿನಲ್ಲಿ ನನ್ನ ವಿದ್ಯಾಭ್ಯಾಸ ಹಾಗಾಗಿ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಸಂತೋಷದಿಂದ ಹೊಂದಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮುಖ್ಯ ಅತಿಥಿಗಳಿಗೆ ಹಾಗೂ ಎಲ್ಲ ನನ್ನ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಈ ಸಂದರ್ಭದಲ್ಲಿ ನಮ್ಮ ಯಜಮಾನ ಕೆ ಶಿವರಾಮ ನಾನು ನೆನಪು ಯಾಕೆ ಅಂತಂದ್ರೆ ಅವರು ಮೈಸೂರು ಸಹ ಕಾರ್ಪೊರೇಷನ್ ಕಮಿಷನರ್ ಆಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಎಲ್ಲರ ಜನರ ಮನಸ್ಸಿನಲ್ಲಿ ಆಚರ್ಯು ಉಳಿದಿದ್ದಾರೆ ಎಲ್ಲರೂ ಅವರನ್ನ ಅಭಿಮಾನದಿಂದ ಗೌರವಿಸ್ತೀರ ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀವಿ ಅವರು ತೀರ ಬಡತನದಲ್ಲಿ ಹುಟ್ಟಿ ತುಂಬ ದೊಡ್ಡ ದೊಡ್ಡ ಕನಸುಗಳನ್ನು ಕಂಡು ಅವರಿಗೆ ಬಡತನವೇ ಶತ್ರುವಾಗಿತ್ತು ಬಡತನ ಉಡಿಸಲು ಅವರ ಶತ್ರುವಾಗಿತ್ತು ತುಂಬ ಆಸೆ ಕನಸುಗಳನ್ನು ಹೊತ್ತು ಓದಿ ದೊಡ್ಡ ಐ ಎ ಎಸ್ ಸರ್ಕಾರ ಅವರಿಗೆ ಕೊಟ್ಟ ಇಲಾಖೆಗಳಲ್ಲೆಲ್ಲ ಅವರು ಹೋಗಿ ಸಾಕಷ್ಟು ಜನಪ್ರಿಯ ಕೆಲಸಗಳನ್ನು ಮಾಡುತ್ತೆ ಇಂದು ನಮ್ಮ ಮಕ್ಕಳಿಗೆ ನಾನು ಹೇಳ್ತೀನಿ ಅವರ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಕೇಶವರಾಮ್ ಅವರು ಓದಿ ದೊಡ್ಡ ಐ ಎ ಎಸ್ ಅಧಿಕಾರಿಯಾಗಿದೆ ಅವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಅವರನ್ನು ಮಾದರಿಯಾಗಿ ತಗೊಂಡು ಸ್ಟಾ ಸಾಕಷ್ಟು ಅಧಿಕಾರಿಗಳಾಗಿದ್ದಾರೆ ಅದರ ಹೆಮ್ಮೆ ನನಗಿದೆ ಇಲ್ಲಿ ತುಂಬ ಜನ ಮಕ್ಕಳೆಲ್ಲ ಬಂದಿದ್ದಾರೆ ಆ ಮಕ್ಕಳಿಗೆ ನಾನು ಹೇಳೋದಿಷ್ಟೇ ಶಿಕ್ಷಣ ಅನ್ನೋದನ್ನು ನೀವು ಪಡೆದರೆ ಎಲ್ಲವೂ ನಿಮ್ಮ ಹಿಂದೆ ಬರುತ್ತೆ ಜೀವನದಲ್ಲಿ ಬಹು ಹೆತ್ತರ ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಕೊಂಡು ಬೆಳಿಗ್ಗೆ ಒಳ್ಳೆಯ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಳಿ ವಿದ್ಯಾದ ಜೊತೆಗೆ ವಿನಯವನ್ನು ಬೆಳೆಸ್ಕೊಳ್ಳಿ ನಿಮ್ಮ ತಂದೆ ತಾಯಿಗಳಿಗೆ ನಿಮ್ಮ ಗುರುಗಳಿಗೆ ಕೀರ್ತಿಯನ್ನು ತಂದುಕೊಡಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಕನಸುಗಳನ್ನ ಕಂಡಿದ್ದೀರ ಅದನ್ನು ನೆರವೇರಿಸ್ಕೊಡಿ ಭಗವಂತ ನಿಮಗೆ ಆರೋಗ್ಯ ಆಯುಸನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸ್ತೀನಿ ನಮ್ಮ ಯಜಮಾನ್ರು ಡಿ ಎಸ್ ಬಿ ಆದರು ಕೆ ಎಸ್ ಆಫೀಸರ್ ಆದರು ಆವಾಗ ಅವರ ತಾಯಿ ಒಂದು ಮಾತನ್ನು ಹೇಳಿದರು ಮಗ ಇನ್ನೊಂದು ತುಂಬ ದೊಡ್ಡ ಓದಿದ್ಯಂತಲ್ಲ ಅದನ್ನು ಓದಿದ್ರೆ ಟಿ ಸಿ ಹಾಕೋದು ಅಂತಲ್ಲ ಅದನ್ನು ಓದು ಮಗ ಅಂತ ಹೇಳಿದ್ರು ಹಾಗಾಗಿ ನಮ್ಮ ಯಜಮಾನ ಹೈಎಸ್ ಪರೀಕ್ಷೆಯನ್ನು ಪಾಸ್ ಮಾಡ್ಬೋದು ಸರ್ಕಾರ ಕೊಟ್ಟ ಎಲ್ಲ ಇಲಾಖೆಗಳಲ್ಲಿ ಹೋಗಿ ಸಾಕಷ್ಟು ಕೆಲಸಗಳನ್ನು ಹೊಸ ಹೊಸ ಸ್ಕೀಮ್ಗಳನ್ನು ತಂದು ಸಾಕಷ್ಟು ಕೆಲಸಗಳನ್ನು ನಿಂಗರಾಜ್ ಅವರು ನನ್ನನ್ನು ಮನೆಗೆ ಆಹ್ವಾನ ಮಾಡಲು ಬಂದಿದ್ದಾಗ ನೆನಪು ಮಾಡ್ಕೊಳ್ತಾ ಇದ್ದಾರೆ ಸಾಹೇಬ ಎಷ್ಟು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದ್ದಾರೆ ಎಷ್ಟು ಜನಪ್ರಿಯ ಕೆಲಸಗಳನ್ನು ಮಾಡಿ ಎಲ್ಲರ ಜನ ಮನದಲ್ಲಿ ನಿಂತಿದ್ದಾರೆ ಹಾಗಾಗಿ ಇಂದಿನ ಯುವ ಪೀಳಿಗೆ ನಮ್ಮ ದೇಶದ ಸಂಪತ್ತು ನಮ್ಮ ದೇಶದ ಆಸ್ತಿ ನಮ್ಮ ಮುಂದಿನ ಭವಿಷ್ಯ ನಮ್ಮ ದೇ ಸಮಾಜದ ಅಭಿವೃದ್ಧಿಯ ಶಕ್ತಿ ಹಾಗಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಿ